ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಮಂಡಿ ನೋವಿನ ಚಿಕಿತ್ಸೆಗಾಗಿ ತನ್ನ ಚಿಕ್ಕಮ್ಮ ಸಾವಿತ್ರಮ್ಮರವರು ನಾಗಮಂಗಲ ತಾಲೂಕಿನ ಬೆಳ್ಳೂರಿನ ಶ್ರೀ ವೆಂಕಟೇಶ್ವರ ಡೇ ಕೇರ್ ಕ್ಲಿನಿಕ್ನ ಡಾಕ್ಟರ್ ಪಾರ್ಥಸಾರಥಿ ಅವರ ಬಳಿ ಚಿಕಿತ್ಸೆಗಾಗಿ ಬಂದಿದ್ದು, ವೈದ್ಯರಾದ ಡಾಕ್ಟರ್ ಪಾರ್ಥಸಾರಥಿ ಅವರ ಸರಿಯಾದ ರೀತಿ ಚಿಕಿತ್ಸೆಯನ್ನು ನೀಡದೆ ಅವರ ಬೇಜವಾಬ್ದಾರಿತನದಿಂದ ಮತ್ತು ನಿರ್ಲಕ್ಷ್ಯತನದಿಂದ ಮಂಡಿ ನೋವಿಗೆ ಸಂಬಂಧಿಸಿದಂತೆ ಚಿಕಿತ್ಸೆಯನ್ನು ನೀಡದೆ ಬೇರೆ ಚಿಕಿತ್ಸೆ ನೀಡಿ ತನ್ನ ಚಿಕ್ಕಮ್ಮನಾದ ಸಾವಿತ್ರಮ್ಮರವರು ಸಾವಿಗೆ ಶರಣಾಗಿದ್ದಾರೆ. ಇವರ ವಿರುದ್ಧ ಸೂಕ್ತ ಕ್ರಮ ವಹಿಸಬೇಕೆಂದು ಬೆಳ್ಳೂರಿನ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಕ್ರಮ ವಹಿಸಬೇಕೆಂದು ಗಿರೀಶ್ ಅವರು ದೂರಿನಲ್ಲಿ ತಿಳಿಸಿದ್ದಾರೆ. ಬೆಳ್ಳೂರು ಪಟ್ಟಣದ ಕೊಟ್ಟಣಗೆರೆ ರಸ್ತೆಯ ಗೌರಿ ಕೊಳದ ಬಳಿ ಇರುವ ಶ್ರೀ ವೆಂಕಟೇಶ್ವರ ಡೇ ಕೇರ್ ಕ್ಲಿನಿಕ್ಗೆ ಸಾವಿತ್ರಮ್ಮರವರು ಮಂಡಿ ನೋವಿನ ಚಿಕಿತ್ಸೆಗಾಗಿ ಬಂದಿದ್ದಾರೆ. ಇವರು ತುಂಬಾ ಆರೋಗ್ಯವಂತರಾಗಿದ್ದು ಮಂಡಿ ನೋವು ಮಾತ್ರ ಇರುತ್ತದೆ. ವೈದ್ಯರ ಉತ್ತಮ ರೀತಿ ಚಿಕಿತ್ಸೆಯನ್ನು ನೀಡದೆ ಬೇಜವಾಬ್ದಾರಿತನದಿಂದ ಈ ಸಾವು ಸಂಭವಿಸಿದೆ ಎಂದು ದೂರುದಾರ ಬೆಳ್ಳೂರು ಪೊಲೀಸ್ ಠಾಣೆಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾನೆ.
ವಾದ ಬೇಡ ನಿನಗೆ. ವಾದ ಅಲ್ಲ, ಮಾತು ಒಂದ್ ನಿಮಿಷ ಕೇಳ್ರಿ. ಒಂದ್ ನಿಮಿಷ ಕೇಳಿ. ಮಾತಾಡೋ ರೀತಿಲಿ ಮಾತಾಡಿ, ಮಾತಾಡೋ ರೀತಿಲಿ ಮಾತಾಡಿ. ಯಾರಿಗೂ ಕೋಪ ಬಂದಿಲ್ಲ. ಮಾತಾಡೋದು ಹೆಂಗ್ ಗೊತ್ತಿಲ್ಲ ಅಂತ ಗೊತ್ತಾ? ದೇವಲಾಪುರದಿಂದ ಯಾಕೆ ಬಂದ್ರಿ ಇಲ್ಲಿಗೆ ಅಂದ್ರೆ?
ದೇವಲಾಪುರದಿಂದ ಯಾಕೆ ಬಂದ್ರಿ ಅಂತ ಕೇಳ್ತಾ ಇಲ್ಲ.
ಗಾಡಿ ಅಲ್ಲೇ ಇರ್ಲಿ. ಮಾನವೀಯತೆ ಬೇಡವಾ? ಗಾಡಿ ಅಲ್ಲೇ ಇರ್ಲಿ.
ಬೆಳ್ಳೂರಿನ ಶ್ರೀ ವೆಂಕಟೇಶ್ವರ ಡೇ ಕೇರ್ ಕ್ಲಿನಿಕ್ನಲ್ಲಿ ಕೆಲವು ತಿಂಗಳುಗಳ ಹಿಂದೆ ಅಲ್ಲಿ ನಡೆಯುತ್ತಿರುವ ಲ್ಯಾಬ್ಗೆ ಪರ್ಮಿಷನ್ ಇಲ್ಲದಿರುವುದು, ಒಬ್ಬರು ಕೂಡ ಜನರಲ್ ನರ್ಸಿಂಗ್ ಮಾಡಿರುವ ವ್ಯಕ್ತಿಗಳನ್ನು ನೇಮಕ ಮಾಡಿಕೊಳ್ಳದೆ ಬೇಜವಾಬ್ದಾರಿತನದ ಹಿನ್ನೆಲೆಯಲ್ಲಿ ಶ್ರೀ ವೆಂಕಟೇಶ್ವರ ಡೇ ಕೇರ್ ಕ್ಲಿನಿಕ್ ವಿರುದ್ಧ ನಾಗಮಂಗಲ ತಾಲೂಕು ದಂಡಾಧಿಕಾರಿಗಳು ಕ್ರಮ ವಹಿಸಿ ಕ್ಲಿನಿಕ್ ಅನ್ನು ಮುಚ್ಚಿಸಿದ್ದು ಇನ್ನು ಬೆಳ್ಳೂರು ಜನರ ಮನಸ್ಸಿನಲ್ಲಿ ಹಸಿರಾಗಿ ಉಳಿದಿದೆ. ಇನ್ನಾದರೂ ಇಂತಹ ಅವಘಡಗಳಿಗೆ ಕಾರಣ ಆಗದಂತೆ ಮಂಡ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳು ಕ್ರಮ ವಹಿಸುವರು ಎಂಬುದನ್ನು ಕಾದು ನೋಡಬೇಕಿದೆ.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.